ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? Cheriyamane Information Desk YouTube channel ಕಡೆಯಿಂದ ಪ್ರೀತಿಯ ಸ್ವಾಗತ. ಸ್ನೇಹಿತರೆ, ನಾವಿಂದು ವಿಡಿಯೋ ಮಾಡ್ತಾ ಇರೋದು ಮೂಲ ಆರುನೂರು ವರ್ಷಗಳ ಹಿಂದಿನ ರಾಮೇಶ್ವರ ದೇವಸ್ಥಾನದ ಬಗ್ಗೆ. ಫ್ರೆಂಡ್ಸ್, ಕೊಡಗು ಜಿಲ್ಲೆಯಲ್ಲಿ ಕಣಿವೆ ಮತ್ತು ಬಾಗೇರಿ ಈ ಎರಡು ಸ್ಥಳಗಳಲ್ಲಿ ಮಾತ್ರ ಶ್ರೀ ರಾಮೇಶ್ವರ ದೇವಸ್ಥಾನಗಳಿದ್ದು ಇವು ಪುರಾತನ ದೇವಸ್ಥಾನಗಳಾಗಿವೆ. ನಾವೀಗ ವಿಡಿಯೋ ಮಾಡ್ತಾ ಇರೋದು ಸೋಮವಾರಪೇಟೆ ತಾಲೂಕಿನ ಹಂಡ್ಲಿ ಗ್ರಾಮ ಪಂಚಾಯಿತಿಗೆ ಸೇರಿದ ಬಾಗೇರಿ ಗ್ರಾಮದಲ್ಲಿರುವ ಶ್ರೀ ರಾಮೇಶ್ವರ ದೇವಸ್ಥಾನದ ಬಗ್ಗೆ. ಸ್ನೇಹಿತರೆ, ಶನಿವಾರ ಸಂತೆ ಕೊಡ್ಲಿಪೇಟೆ ಹೆದ್ದಾರಿಯಲ್ಲಿ ಬಾಗೇರಿ ಗ್ರಾಮ ಇದ್ದು ಇಲ್ಲಿ ಪುರಾತನ ಕಾಲದಲ್ಲಿ ನಿರ್ಮಿಸಿದ್ದ ಶ್ರೀ ರಾಮೇಶ್ವರ ದೇವಸ್ಥಾನ ಇದೆ. ಸುಮಾರು ಆರುನೂರು ವರ್ಷಗಳ ಹಿಂದೆ ಇಲ್ಲಿ ಪುಟ್ಟದಾದ ಶ್ರೀ ರಾಮೇಶ್ವರ ದೇವಸ್ಥಾನವನ್ನು ನಿರ್ಮಿಸಿದ್ದರೆಂದು ಹೇಳಲಾಗುತ್ತಿದೆ. ಕಳೆದ ಆರುನೂರು ವರ್ಷಗಳಿಂದಲೂ ಈ ದೇವಸ್ಥಾನದ ಅರ್ಚಕರ ವಂಶಸ್ಥರು ದೇವಸ್ಥಾನದ ಅರ್ಚಕರಾಗಿರುವುದು ವಿಶೇಷ. ಫ್ರೆಂಡ್ಸ್, ಪುರಾಣ ಕಾಲದಲ್ಲಿ ಶ್ರೀರಾಮ, ಆತನ ಪತ್ನಿ ಸೀತೆ ಹಾಗೆ ರಾಮನ ಸಹೋದರ ಲಕ್ಷ್ಮಣ ವನವಾಸದಲ್ಲಿದ್ದ ಸಂದರ್ಭ ಲಂಕೆಯ ರಾವಣನು ರಾಮನ ಮಡದಿ ಸೀತೆಯನ್ನು ಅಪಹರಿಸುತ್ತಾನೆ. ರಾಮ ಮತ್ತು ಲಕ್ಷ್ಮಣ ಸೀತೆಯನ್ನು ಹುಡುಕುತ್ತಾ ಈಗಿನ ಬಾಗೇರಿ ಗ್ರಾಮದಲ್ಲಿ ಒಂದು ರಾತ್ರಿ ವಿಶ್ರಮಿಸುತ್ತಾರೆ. ಆದರೆ ರಾಮ ಲಕ್ಷ್ಮಣರಿಗೆ ಉಪಯೋಗಿಸಲು ಇಲ್ಲಿ ಎಲ್ಲೂ ನೀರಿನ ವ್ಯವಸ್ಥೆ ಇಲ್ಲದ್ದರಿಂದ ಲಕ್ಷ್ಮಣನು ಬಾಣವನ್ನು ನೆಲಕ್ಕೆ ಹೊಡೆಯುವಾಗ ಅದೊಂದು ಕೊಳವಾಗುತ್ತದೆ. ಆದ್ದರಿಂದ ನೀರನ್ನು ಉಪಯೋಗಿಸುತ್ತಾರೆ. ಈಗಲೂ ದೇವಸ್ಥಾನದ ಪಕ್ಕದಲ್ಲಿ ಕೊಳ ಇದ್ದು ಇದನ್ನು ಲಕ್ಷ್ಮಣ ತೀರ್ಥ ಕೊಳ ಅಂತೇಳಿ ಕರೀತಾರೆ. ದೇವಸ್ಥಾನಕ್ಕೆ ಪೂಜೆ ಪುನಸ್ಕಾರಕ್ಕೆ ಈ ಕೊಳದ ನೀರನ್ನು ಉಪಯೋಗಿಸ್ತಾರೆ. ರಾಮಲಕ್ಷ್ಮಣರು ಸೀತೆಯನ್ನು ಹುಡುಕುತ್ತಾ ಲಂಕೆಗೆ ಹೋಗ್ತಾರೆ. ನಂತರ ರಾಮನು ರಾವಣನನ್ನು ಸಂಹಾರ ಮಾಡ್ತಾನೆ. ಆದರೆ ರಾವಣನು ಒಬ್ಬ ಬ್ರಾಹ್ಮಣ ಮತ್ತು ಶಿವನ ಭಕ್ತನಾಗಿರುತ್ತಾನೆ. ಯುದ್ಧದಲ್ಲಿ ರಾವಣನನ್ನು ರಾಮನು ಸಂಹಾರ ಮಾಡ್ತಾನೆ. ನಂತರ ರಾಮ ಲಕ್ಷ್ಮಣರು ಸೀತೆಯನ್ನು ಲಂಕೆಯಿಂದ ಕರ್ಕೊಂಡು ಬರ್ತಾರೆ. ಯುದ್ಧದಲ್ಲಿ ಶಿವನ ಭಕ್ತ ರಾವಣನನ್ನು ರಾಮನು ಸಂಹಾರ ಮಾಡಿರುವ ಪಾಪ ವಿಮೋಚನೆಗಾಗಿ ಶ್ರೀರಾಮನು ವನವಾಸ ಕಾಲದಲ್ಲಿ ರಾವಣನಿಂದ ಅಪಹರಿಸಲ್ಪಟ್ಟ ಸೀತೆಯನ್ನು ಹುಡುಕುತ್ತಾ ಹೊರಟ ಸಂದರ್ಭದಲ್ಲಿ ವಿಶ್ರಮಿಸಿದ ಎಲ್ಲ ಸ್ಥಳಗಳಲ್ಲೂ ಶಿವಲಿಂಗವನ್ನು ಪ್ರತಿಷ್ಠಾಪನೆ ಮಾಡ್ತಾನೆ. ಈ ಕಾರಣದಿಂದ ಶ್ರೀ ರಾಮೇಶ್ವರ ದೇವಸ್ಥಾನ ಅಂತೇಳಿ ಕರೆಯಲಾಗತ್ತೆ. ಬಾಗೇರಿ ರಾಮೇಶ್ವರ ದೇವಸ್ಥಾನವನ್ನು ಈಗ ಹೊಸದಾಗಿ ಜೀರ್ಣೋದ್ಧಾರಗೊಳಿಸಿದ್ದರೂ ದೇವಸ್ಥಾನದೊಳಗೆ ಮೂಲ ದೇವಸ್ಥಾನವನ್ನು ಹಾಗೇ ಬಿಟ್ಟಿದ್ದು ಈಗಲೂ ಇದು ದೇವಸ್ಥಾನದ ಮೂಲ ಗರ್ಭಗುಡಿಯಾಗಿದೆ. ಫ್ರೆಂಡ್ಸ್, ನಾವೀಗ ಬಾಗೇರಿ ಶ್ರೀ ರಾಮೇಶ್ವರ ದೇವಸ್ಥಾನಕ್ಕೆ ಹೋಗೋಣ, ಹಾಗೆ ಲಕ್ಷ್ಮಣ ಕೊಳವನ್ನು ನೋಡ್ಕೊಂಡು ಬರೋಣ. ಅರ್ಚಕರು ದೇವಸ್ಥಾನದ ಸಮಿತಿಯವರನ್ನು ಮಾತಾಡ್ಸೋಣ. ರೆಡಿನಾ?
ಐದು ಲಕ್ಷದ ಹದಿನೈದು ಸಾವಿರ ರೂಪಾಯಿ ಊರಂಟಿ ಕಲೆಕ್ಷನ್.
ಅಕೌಂಟ್ ಹಾಕಿದ್ದಲ್ವ ದುಡ್ಡು?
ಅದಾದ.
ಈಗ ನನಗೆ ಕಂಪ್ನಿ ಬರ್ತಾರೆ ಈಗ.
ಎಲ್ಲ ಫುಲ್ ಟೋಟಲ್.
Mm-hmm.
ಭಟ್ರೆ ನಮಸ್ತೆ.
ನಮಸ್ಕಾರ.
ತಮ್ಮ ಹೆಸರು?
ಶಂಕರ್ ನಾರಾಯಣ ಅಂತ ನನ್ನ ಹೆಸರು.
ಹಾಂ, ಇಲ್ಲಿಂದ ಎಷ್ಟು ವರ್ಷದಿಂದ ಅರ್ಚಕರಾಗಿದ್ದೀರಾ ಈ ದೇವಸ್ಥಾನದಲ್ಲಿ?
ನಾನು ನಮ್ಮ ನನ್ನ ಎಂಟನೇ ಹಿಂದಿನ ತಲೆ ಅಂದರೆ ಸಾಧಾರಣ ಆರುನೂರು ವರ್ಷದ ಹಿಂದೆ ನಮ್ಮ ಪೂರ್ವಿಕರು ಹಾಸನದ ಹತ್ತಿರ ಆಲೂರು ಹತ್ತಿರ ಬಿದರಿಕೆರೆ ಅಂತ ಅಲ್ಲಿಂದ ಇಲ್ಲಿ ಪೂಜೆಗಾಗಿ ಬಂದವರು. ಆ ಅಲ್ಲಿಂದ ಇಲ್ಲಿವರೆಗೂ ನಮ್ಮ ವಂಶದವರೇ ಪೂಜೆ ಮಾಡ್ಕೊಂಡು ಬರ್ತಾಯಿದ್ದೀವಿ.
ರಾಮೇಶ್ವರ ದೇವಸ್ಥಾನ ಅಂತ ಯಾಕೆ ಬಂತು, ಅದ್ರ ಹಿನ್ನೆಲೆ ಹೇಳ್ತೀರಾ ಭಟ್ರೆ?
ಇದು ರಾಮೇಶ್ವರ ದೇವಸ್ಥಾನ ಅಂತಂದರೆ ಇದು ಹಿಂದೆ ರಾಮ ರಾವಣನ ಸಂಹಾರ ಮಾಡಿದ್ರಲ್ಲ, ಆ ರಾವಣ ರಾವಣ ಬ್ರಾಹ್ಮಣ ಅವನ ಸಮ ಕೊಂದ ಸ ಪಾಪ ಪರಿಹಾರ ಮಾಡೋಕ್ಕಾಗಿ ಶ್ರೀಲಂಕಾದಿಂದ ಅಯೋಧ್ಯೆಗೆ ಹೋಗುವವರೆಗೂ ಒಂದು ಸಾವಿರ ಲಿಂಗನ ಪ್ರತಿಷ್ಠಾಪನೆ ಮಾಡಿದ್ದಾರೆ. ಅದರಲ್ಲಿ ಇದು ಒಂದು. ಆಂಜನೇಯಗೆ ವರ ಕೊಟ್ಟಿದ್ದವರು. ಆಂಜನೇಯ ವಿಗ್ರಹ ರಾಮೇಶ್ವರದಲ್ಲಿ ವಿಗ್ರಹನ ಪ್ರತಿಷ್ಠಾಪನೆ ಮಾಡಿ ಮುಹೂರ್ತ ಮೀರೋಯ್ತು ಅಂತ ಅಂದ್ಬಿಟ್ಟು ಅವರು ಮಳಲು ಲಿಂಗ ಮಾಡಿ ಪ್ರತಿಷ್ಠಾಪನೆ ಮಾಡಿದ್ದಾರೆ. ಆಗ ಆಂಜನೇಯ ಮುಖ ಅವನಿಗೆ ಮುಖದಲ್ಲಿ ಈ ಥರ ನಾನು ಅಷ್ಟು ಕಷ್ಟಪಡ್ತಾ ಲಿಂಗ ತಂದರು ನಾನು ವ್ಯರ್ಥವಾಯ್ತಲ್ಲ ಅಂತ ಅವನಿಗೆ ಬೇಜಾರಾಗುತ್ತೆ. ಅದು ರಾಮ ಶ್ರೀ
ಕೊಳ ಇದೆ, ಆ ಕೊಳಗೆ ಲಕ್ಷ್ಮಣ.
ಲಕ್ಷ್ಮಣ ತೀರ್ಥ ಅಂತ ಕೊಳದ ಹೆಸರು. ಅದು ನಮ್ಮ ಲಿಂಗ ಪ್ರತಿಷ್ಠಾಪನೆ ಮಾಡಬೇಕಾದ್ರೆ ನೀರಿನ ಅನುಕೂಲಕ್ಕಾಗಿ ಲಕ್ಷ್ಮಣ ಬಾಣ ಹೊಡೆದು ಅದನ್ನು ನೀರನ್ನ ಉದ್ಭವ ಮಾಡ್ದ ಅಂತ ಹೇಳ ಪ್ರತೀತಿ ಇದೆ. ಅದು ಬಾವಿ ಆಯತಾಕಾರವಾಗಲಿ ಚೌಕಾಕಾರವಾಗಲಿ ಯಾರೂ ತೆಗೆತಾರ ಇಲ್ಲ. ಬಾಣ ಬಿಲ್ಲು ಯಾವ ಥರ ಇದೋ ಅದೇ ಥರ ಹೋಗಿದೆ. ಅದು ಲಿಂಗ ಅದರೊಳಗೆ ಇನ್ನೂ ಒಂದು ಜಲಲಿಂಗ ಬಾವಿ ಇದೆಯಂತೆ, ಅದರೊಳಗೆ ಜಲಲಿಂಗ ಅಂತ ಇದೆಯಂತೆ. ಅದನ್ನು ಹಿಂದಿನ ನಮ್ಮ ಹಿಂದಿನವರು ಎಷ್ಟು ಪ್ರಯತ್ನ ಮಾಡಿರೋ ಅದನ್ನು ಪೂರ್ತಿ ಆಳನ್ನು ಕಂಡುಹಿಡಿಯೋಕ್ಕಾಗಲಿಲ್ಲ.
ನಮಸ್ತೆ.
ನಮಸ್ತೆ.
ನಿಮ್ಮ ಹೆಸರು?
ಕೇಶವಮೂರ್ತಿ.
ನೀವು ಏನಾಗಿದ್ದೀರಾ ಇಲ್ಲಿಗೆ?
ಉಪಾಧ್ಯಕ್ಷರು, ದೇವಸ್ಥಾನ ಸಮಿತಿ, ರಾಮೇಶ್ವರ ಸೇವಾ ಸಮಿತಿ.
ದೇವಸ್ಥಾನ ಸಮಿತಿಗೆ. ಈ ಪೂಜೆ ಯಾವ ರೀತಿ ನಡೀತದೆ ವರ್ಷಕ್ಕೊಮ್ಮೆ, ಯಾವ ರೀತಿ ಅದನ್ನು ಹೇಳ್ತೀರಾ ಸ್ವಲ್ಪ?
ಭಕ್
ಎಲ್ಲೆಲ್ಲಿಂದ ಬರ್ತಾರೆ ಭಕ್ತಾದಿಗಳು?
ಭಕ್ತಾದಿಗಳು ತುಂಬ ಬರ್ತಾರೆ. ಈ ಕಡೆ ಸುತ್ತಮುತ್ತ ಊರ ಗ್ರಾಮಸ್ಥರೆಲ್ಲರೂ ಬರ್ತಾರೆ. ಶಿವರಾತ್ರಿಲಿ ತುಂಬ ದೊಡ್ಡ ಪೂಜೆ ಇರ್ತದೆ, ವಿಶೇಷ ಪೂಜೆ ಇರ್ತದೆ ಶಿವರಾತ್ರಿಲಿ.
ಹ್ಞೂ ಹ್ಞೂ ವಿಶೇಷ ಪೂಜೆನದು.
ಕಾರ್ತಿಕದಲ್ಲೂ ಪೂಜೆ ಇರ್ತದೆ, ಕಾರ್ತಿಕ ಮಾಸದಲ್ಲಿ.
ಹ್ಞೂ ಹ್ಞೂ ನಮಸ್ತೆ, ನಿಮ್ಮ ಹೆಸರು?
ನಮ್ ನಮಸ್ತೆ, ಡಿ ರಾಜು ಅಂತೇಳಿ, ಈ ಕಾರ್ಯದರ್ಶಿ.
ದೇವಸ್ಥಾನ ಸಮಿತಿಗೆ ಏನಾಗಿದ್ದಾರೆ? ಕಾರ್ಯದರ್ಶಿ. ಕಾರ್ಯದರ್ಶಿ. ಹಾಗೆ ಎಷ್ಟು ಹೊಸ ವರ್ಷ ಎಷ್ಟು ಜನ ಬರ್ತಾರೆ ಇಲ್ಲಿಗೆ? ಅಂದರೆ ಹರಕೆ ರೂಪದಲ್ಲಿ ಏನಾದರೂ ಬರ್ತಾರಂತ ಭಕ್ತಾದಿಗಳು ಹೊರಗಡೆಯಿಂದ?
ಇದಕ್ಕೆ ಈ ದೇವಸ್ಥಾನಕ್ಕೆ ಹೊರಗಡೆಯವರೇ ತುಂಬ ಜನ ಬರೋದು ಜಾಸ್ತಿ.
ಹಾಂ ಹಾಂ.
ತುಂಬ ಹರಕೆ ಮಾಡ್ಕೊಂಡಿರ್ತಾರೆ. ಮತ್ತು ಶಿವ ಪ್ರತಿ ವರ್ಷ ಶಿವರಾತ್ರಿ ದಿನ ತುಂಬ ಜೋರು ಪೂಜೆ ನಡೆಯುತ್ತೆ. ಅವತ್ತಿನ ದಿನ ಸಾವಿರಾರು ಜನ ಭಕ್ತಾದಿಗಳು ಬಂದು ದೇವರ ಆಶೀರ್ವಾದನ ಪಡ್ಕೊಂಡು ಹೋಗ್ತಾರೆ.
ಸ್ನೇಹಿತರೆ, ವಿಡಿಯೋ ನೋಡಿದ್ರಲ್ಲ, ಹೇಗನ್ನಿಸ್ತು? ಕಮೆಂಟ್ ಮಾಡಿ, ಲೈಕ್ ಮಾಡಿ, ಹಾಗೆ Cheriyamane Information YouTube Desk ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. ಮುಂದಿನ ವಿಡಿಯೋದಲ್ಲಿ ಮತ್ತೆ ಭೇಟಿ ಆಗ್ತೀವಿ. ನಮಸ್ಕಾರ, ಬಾಯ್ ಬಾಯ್.